ಸ್ನೇಹಿತರೆ, ಈ ಮಹಾವತಾರ್ ಪಿರಮಿಡ್ ಸಂಸ್ಥೆ, ಮಹಾವತಾರ್ ಫೌಂಡೇಶನ್ ಅನ್ನೋದು ನಮ್ಮ ತಿರುಮಲ ಚಟ್ಟಳ್ಳಿ ಕ್ರಾಸು, ಚನ್ನಸಂದ್ರ ಮೇನ್ ರೋಡಲ್ಲಿದೆ. ಇದರ ಉದ್ದೇಶ ಏನಂದರೆ, ಇಲ್ಲಿ ಧ್ಯಾನ ಚಿಕಿತ್ಸೆಗಳು ನಡೀತಾ ಇರ್ತದೆ. ಧ್ಯಾನ, ಜ್ಞಾನ, ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಿರ್ವಹಿಸ್ತೀವಿ. ಅದ್ರ ಜೊತೆಗೆ ಹಲವಾರು ಚಿಕಿತ್ಸಾ ವಿಧಾನಗಳು, ಸಮಗ್ರ ಸ್ವಾಸ್ಥ್ಯ ಅಂತ ಹೇಳ್ತೀವಿ. ಸಮಗ್ರ ಸ್ವಾಸ್ಥ್ಯ ಅಂದರೆ ಏನು? ಒಂದು ಮರ್ಮ ಚಿಕಿತ್ಸೆ, ಮುದ್ರ ಚಿಕಿತ್ಸೆ, ಮತ್ತು ಮೂತ್ರ ಚಿಕಿತ್ಸೆ, ಮನೆ ಮದ್ದುಗಳು, ಸಮಗ್ರ ಜೀವನ ಶೈಲಿ, ಮತ್ತು ಇನ್ನೂ ಹಲವಾರು ಬೇರೆ ಬೇರೆ ನಮ್ಮ ಪಾರಂಪರಿಕ ಚಿಕಿತ್ಸೆಗಳಿಂದ ಎಲ್ಲ ನಡೀತದೆ ಇಲ್ಲಿ. ಸೊ ಇದೆಲ್ಲ ಉದ್ದೇಶ ಏನಂತಂದರೆ, ನಾವು ಇತ್ತೀಚಿನ ಕಾಲದಲ್ಲಿ ನೋಡ್ತಾ ಇದ್ದರೆ ಕಾಯಿಲೆಗಳು ಜಾಸ್ತಿ ಆಗಿದೆ, ವ್ಯಾಧಿಗಳು ಜಾಸ್ತಿ ಆಗಿದೆ. ಯಾಕಾಗಿದೆ ಅಂದರೆ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಶೈಲಿ. ಸರಿಯಾದ ಆಹಾರ ನಾವು ತಿನ್ನೋಕ್ಕಾಗ್ತಾ ಇಲ್ಲ, ಎಲ್ಲ ಆಹಾರ ಕಲ್ಮಶ ಆಗಿದೆ, ಮಾಲಿನ್ಯ ಹೆಚ್ಚಾಗಿದೆ. ಅಂದರೆ ಅದರಲ್ಲಿ ಕೆಮಿಕಲ್ಸ್ ಹೆಚ್ಚು ಬಳಸ್ತಾ ಇದ್ದಾರೆ. ಅದಕ್ಕೋಸ್ಕರ ಕಾಯಿಲೆಗಳು ಬಂದೇ ಬರುತ್ತೆ ದೇಹಕ್ಕೆ. ಆಮೇಲೆ ಅದೊಂದೇ ಇಲ್ಲ, ನಮ್ಮ ಯೋಚನೆಗಳು ಸಹ ಹೆಚ್ಚಾಗಿದೆ, ಕೆಟ್ಟ ಯೋಚನೆಗಳು. ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಆಹಾರ, ವಿಹಾರ, ಆಲೋಚನೆಗಳು ಎಲ್ಲ ಕೆಟ್ಟದಾಗಿದೆ. ಇದರಿಂದ ಏನಾಗುತ್ತಂದರೆ ಹೆಚ್ಚು ದೇಹಕ್ಕೆ ಹೆಚ್ಚು ವ್ಯಾಧಿಗಳು ಬರುತ್ತೆ. ಯಾಕಂದರೆ ಇದೆಲ್ಲ ಆಗುವಾಗ ಆಹಾರ ಸರಿ ಇಲ್ಲ, ನಾವು ಜೀವನ ಶೈಲಿ ಸರಿ ಇಲ್ಲ, ಯೋಚನೆಗಳು ಸರಿ ಇಲ್ಲ, ಮನಸ್ಸು ಸರಿ ಇಲ್ಲ. ಮನಸ್ಸು ಕೆಟ್ಟದಾಗುವಾಗ ಏನಾಗುತ್ತೆ? ಖಂಡಿತ ನಮ್ಗೆ ಬರೋದೇ ದೇಹಕ್ಕೆ ವ್ಯಾಧಿಗಳು. ದೇಹ, ಮನಸ್ಸು ಎಲ್ಲ ವ್ಯಾಧಿಗಳು ಬರುತ್ತೆ. ಅಂದರೆ ಮಾನಸಿಕ ವ್ಯಾಧಿಗಳು, ಶಾರೀರಿಕ ವ್ಯಾಧಿಗಳು ಬರುತ್ತೆ. ಸೊ ಈ ರೀತಿಯಲ್ಲಿರುವಾಗ ಇದಕ್ಕೆ ಪರಿಹಾರ ಏನಂತ ನಾವು ನೋಡೋಕೆ ಹೋದರೆ, ಫಸ್ಟು ಮನಸ್ಸನ್ನು ಶಾಂತಿ ಮಾಡಬೇಕು, ಮನಸ್ಸು ನಿಚ್ಚಳಗೊಳಿಸ್ಬೇಕು. ಅದಕ್ಕೂ ಪ್ರಧಾನವಾಗಿ ಧ್ಯಾನ ಮಾಡಿಸ್ತೀವಿ ಇಲ್ಲಿ. ಧ್ಯಾನ, ಜ್ಞಾನ. ಜ್ಞಾನ ಎಲ್ಲಿ ಕೊಡ್ತೀವಿ, ಧ್ಯಾನ ಮಾಡಿಸ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಖಂಡಿತ ಅವರಲ್ಲಿ ಮನಸ್ಸು ಶಾಂತಗೊಳಿಸ್ತದೆ, ಮನಸ್ಸು ನಿಶ್ಚಲವಾಗತ್ತೆ. ಅವಾಗ ಏನಾಗುತ್ತೆ, ಯಾವಾಗ ಮನಸ್ಸು ನಿಶ್ಚಲವಾಗುತ್ತೋ ನಮ್ಮಲ್ಲಿ ಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ಅದೇ ವಿಶ್ವಶಕ್ತಿ ಒಳಗಡೆ ಪ್ರವೇಶ ಮಾಡುತ್ತೆ. ಯಾವಾಗ ಮನಸ್ಸು ನಿಶ್ಚಲವಾಗುತ್ತೋ ನಮ್ಮ ಬ್ರಹ್ಮರಂಧ್ರದಿಂದ, ಇಲ್ಲಿ ಬ್ರಹ್ಮರಂಧ್ರ ಇದೆಯಲ್ಲ, ಇಲ್ಲಿಂದ ವಿಶ್ವಶಕ್ತಿ ಒಳಗಡೆ ಪ್ರವೇಶ ಆಗಿ ದೇಹದಲ್ಲಿರುವಂಥ ಎಲ್ಲ ಅಡೆತಡೆಗಳು, ಎಲ್ಲ ಅನಾರೋಗ್ಯವನ್ನು ದೂರ ಮಾಡುತ್ತದೆ, ಅಂದರೆ ವಾಸಿ ಮಾಡುತ್ತೆ, ಗುಣ ಮಾಡ್ತದೆ. ಅದು ಪ್ರಧಾನವಾಗಿ ಧ್ಯಾನ ಚಿಕಿತ್ಸಾ ಅಂತ ಕರಿತೀವಿ. ಅದಕ್ಕೆ ಧ್ಯಾನ ಮಾಡಲೇಬೇಕು. ಆ ಜೊತೆಗೆ ಈ ಥರ ಮಾಡ್ತಾ ಮಾಡ್ತಾ ಇರುವಾಗ ಮನಸ್ಸು ಶೂನ್ಯವಾಗಿ ಏನಾಗುತ್ತೆ, ನಿಧಾನವಾಗಿ ನಮ್ಮಲ್ಲಿ ಅಶಾಂತಿ, ಆಂದೋಲನೆ, ಭಯ ಎಲ್ಲ ತೊಲಗಿಸ್ಕೋಬೋದು. ಆ ರೀತಿಯಲ್ಲಿ ಮಾಡುವಾಗ ಸೊ ನಾವು ಶಾಂತವಂತವಾಗ್ತೀವಿ. ಇನ್ನೊಂದು, ಯಾವಾಗ ಮನಸ್ಸು ಶಾಂತವಾಗಿರ್ತದೆ ಇನ್ನು ಯಾವ ರೋಗಗಳು ಬರಲ್ಲ. ಇನ್ನೊಂದು, ಮನಸ್ಸು ಆ ಮನಸ್ಸಲ್ಲಿ ಅಂದರೆ ಆ ವ್ಯಕ್ತಿಯಲ್ಲಿ ಒಳಗಡೆ ಅಂತರ ಪರಿವರ್ತನೆ ಶುರು ಆಗುತ್ತೆ. ಅಂದರೆ ಯಾವುದೇ ಕೆಟ್ಟ ಆಲೋಚನೆಗಳು, ಕೆಟ್ಟ ಹ್ಯಾಬಿಟ್ಸ್ ಇರೋದು, ಇನ್ನೊಂದು ಇನ್ನೊಂದು ಯಾವುದಾದ್ರು ಇರ್ತದಲ್ಲ, ಎಲ್ಲನೂ ಹೋಗಿ ಅವನು ಒಂದೇ ಪರಿವರ್ತನೆ, ಅವರ ಅಂತರ ಪರಿವರ್ತನೆ ಆಗುತ್ತೆ. ಈ ಅಂತರ ಪರಿವರ್ತನಕ್ಕೆ, ಯಾವುದೇ ಒಂದು ವ್ಯಕ್ತಿ ಅಂತರ ಪರಿವರ್ತನಕ್ಕೆ ರೂಪಾಂತರ ಮಾಡೋಕ್ಕೆ ಆ ವ್ಯಕ್ತಿಯನ್ನು ಖಂಡಿತ ಧ್ಯಾನ ಮಾಡಲೇಬೇಕು. ಈ ಧ್ಯಾನ ಅತ್ಯಂತ ಅವಶ್ಯಕತೆ ಇತ್ತೀಚಿನ ಕಾಲದಲ್ಲಿ. ಯಾಕಂದರೆ ಹೆಚ್ಚು ಸ್ಟ್ರೆಸ್ ಇದೆ, ಆಚೆ ಕಡೆ ನೋಡ್ತಾ ಇದ್ವಿ, ಎಷ್ಟು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಸ್ಟ್ರೆಸ್ಸು. ಅಂದರೆ ಒಂಥರ ನಾವು ಹೇಳ್ತೀವಿ, ಸ್ಟ್ರೆಸ್ ಅಂದರೆ ಸ್ಟ್ರೆಸ್ ಇರಬೇಕು, ಒತ್ತಡ ಇರಬೇಕು. ಒತ್ತಡ ಯಾವ ಥರ ಇರಬೇಕಂದ್ರೆ ಒಂದು ಪಾಸಿಟಿವ್ ಸ್ಟ್ರೆಸ್, ಆ ರೀತಿಯಲ್ಲಿ ಇರಬೇಕು. ಅಂದರೆ ಕೆಲಸ ಮಾಡಬೇಕು, ಸಾಧಿಸಬೇಕು, ಅದ್ರ ಮೇಲೆ ಕೆಲಸ ಅಂದರೆ ನಮ್ಮ ಪ್ರಯತ್ನ ಇರಬೇಕು, ಅದೆಲ್ಲ ಕರೆಕ್ಟೇ. ಆದರೆ ಇತ್ತೀಚಿನ ಕಾಲದ ಏನಾಗಿದೆ, ಸ್ಟ್ರೆಸ್ ಅಲ್ಲ, ಡಿಸ್ಟ್ರೆಸ್ ಹೆಚ್ಚಾಗಿದೆ. ಡಿಸ್ಟ್ರೆಸ್ ಅಂದರೆ ಏನು? ನೆಗೆಟಿವ್ ಸ್ಟ್ರೆಸ್. ಅದು ನೆಗೆಟಿವ್ ಸ್ಟ್ರೆಸ್ ಅಂದರೆ ಯಾರೋ ನಮ್ಮನ್ನು ಬೈಯೋದು, ನಾವು ಅದಕ್ಕೂ ಫೀಲ್ ಆಗೋದು, ಹರ್ಟ್ ಆಗೋದು, ಇನ್ನು ಯಾವುದೋ ದುಃಖ, ಭಯ, ಆಂದೋಲನೆ. ಸೊ ಏನಾಗುತ್ತೋ ನಾಳೆ, ಏನಾಗುತ್ತೋ ಫ್ಯೂಚರ್ ಏನಾಗುತ್ತೋ, ಭೂತಕಾಲದಲ್ಲಿ ನಾವು ಭೂತಕಾಲ ಅಂದರೆ ಪಾಸ್ಟಿಂದ ಏನು ಬರ್ತದೋ, ಇಂಥ ಅನೇಕ ಈ ಗೊಂದಲದಿಂದ ಏನಾಗುತ್ತಂದರೆ ನಮ್ಮಲ್ಲಿ ನೆಗೆಟಿವ್ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಅದನ್ನೇ ಡಿಸ್ಟ್ರೆಸ್ ಅಂತ ಕರಿತೀವಿ. Distress is bad, stress is good only. ಆ ಡಿಸ್ಟ್ರೆಸ್ ಯಾವಾಗ ಆಗುತ್ತೋ ನಮ್ಮ ದೇಹಕ್ಕೆ ಅನೇಕ ರೋಗಗಳು ಬರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಇದಕ್ಕೋಸ್ಕರನೇ ಈ ಧ್ಯಾನ ಮಾಡೋದು, ಧ್ಯಾನದ ಉದ್ದೇಶ ಇದು. ಇದೆಲ್ಲ ಹೋಗಲಾಡ್ಸೋಕ್ಕೆ. ಸೊ ಅದ್ಭುತವಾದ ಆರೋಗ್ಯ ಮತ್ತು ಆಲೋಚನೆಗಳು ಮತ್ತು ನಮ್ಮ ಕೆಲಸದ ನೈಪುಣ್ಯತೆ ಹೆಚ್ಚು ಮಾಡಿಕೊಳ್ಳೋದು, ಅದೊಂದೇ ಅಲ್ಲ, ಜೀವನ ಉದ್ದೇಶ ಏನು ಮತ್ತು ಆತ್ಮ ಸಾಕ್ಷಾತ್ಕಾರ ಹೊಂದಕ್ಕೆ ನಾವು ಧ್ಯಾನ ಮಾಡಿಸ್ತಾ ಇರ್ತೀವಿ. ಧ್ಯಾನ ಜ್ಞಾನ ಆಧ್ಯಾತ್ಮಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ. ಇದ್ರ ಜೊತೆಗೆ ಏನಂತಂದರೆ, ಈ ಧ್ಯಾನ ಮಾಡೋದ್ರಿಂದ ಇಷ್ಟೆಲ್ಲ ಶಕ್ತಿ ಬರುತ್ತಲ್ಲ, ನಮಗೆ ರೋಗಗಳು ವಾಸಿ ಆಗತ್ತೆ ಅಂತ ಗೊತ್ತು. ಆದರೆ ಇತ್ತೀಚಿನ ಕಾಲದಲ್ಲಿ ಧ್ಯಾನ ಮಾಡಿದ ಶಕ್ತಿ ಬರುತ್ತೆ, ಅದರಿಂದ ರೋಗಗಳು ವಾಸಿ ಮಾಡ್ಕೊತೀವಿ ಅಂತ ತುಂಬ ಜನ ಈ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಅವರಲ್ಲಿ ಅಂತರ್ ಪರಿವರ್ತನೆ ಕಡಿಮೆ ಆಗ್ತದೆ. ಯಾಕಂದರೆ ಪ್ರತಿ ಸರಿ ಯಾವಾಗ ರೋಗ ಬಂದರೆ ಧ್ಯಾನ ಮಾಡೋದು, ಧ್ಯಾನ ಶಕ್ತಿಯಿಂದ ಸಾಲ್ವ್ ಮಾಡ್ಕೊಳೋದು, ಅದು ಕರೆಕ್ಟ್ ಅಲ್ಲ. ಏನಂತಂದರೆ ಧ್ಯಾನ ಶಕ್ತಿ, ಈ ಸ್ಪಿರಿಚುವಲ್ ಎನರ್ಜಿ, ವಿಶ್ವಶಕ್ತಿ ಏನು ನಾವು ಪಡಿತಾ ಇರ್ತೀವೋ ದಿನ ದಿನ ಧ್ಯಾನದಿಂದ, ಅದು ನಾವು ಯಾಕೆ ಬಳಸ್ಕೋಬೇಕಂದ್ರೆ ಅದು ಪ್ರಧಾನ ಉದ್ದೇಶ ರೋಗಲ್ ವಾಸಿ ಮಾಡೋಕ್ಕೆ ಒಂದೇ ಅಲ್ಲ. ರೋಗಲ್ ವಾಸಿ ಮಾಡೋದನ್ನೋದು ಹೇಳ್ಬೇಕಂದ್ರೆ ಅದು ಪ್ರಥಮವಾಗಿ, ಅಂದರೆ ಪ್ರಿಲಿಮಿನರಿ ಅದು. ಮತ್ತು ಇನ್ನೇನು ಅದು ಗುರಿ ಅಂದರೆ, ಒಂದು ಪ್ರಧಾನ ಗುರಿ, ಅಂತಿಮ ಗುರಿ ಏನಂತಂದರೆ, ಧ್ಯಾನದ ಅಂತಿಮ ಗುರಿ ನಿಮ್ಮಲ್ಲಿ ಆತ್ಮ ಸಾಕ್ಷಾತ್ಕಾರ ಹೊಂದೋದು. ಅಂದರೆ ನಾವು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಈ ಶರೀರನ ಇಲ್ಲ ಇನ್ನು ಏನಾದ್ರು ಇದೆಯಾ, ಈ ಶರೀರ ಬಿಟ್ಟು ನನ್ನಲ್ಲಿ ಇನ್ನೂ ಏನಾದ್ರು ಇದೆಯಾ ಹೇಳ್ಬೇಕಂದ್ರೆ, ಆಧ್ಯಾತ್ಮಿಕವಾಗಿ ಮಾತಾಡಬೇಕಂದ್ರೆ ನಿಜವಾದ ಆಧ್ಯಾತ್ಮಿಕ ಜ್ಞಾನ ಏನಂತಂದರೆ, ಟ್ರೂತ್ ಏನಂದರೆ, ಆ ಸತ್ಯ ಅಂದರೆ ನಾವು ಈ ದೇಹ ಒಂದಲ್ಲ, ದೇಹದಲ್ಲಿರುವಂಥ ಮನಸ್ಸು, ಬುದ್ಧಿ, ಅದಾದಮೇಲೆ ಇರುವಂಥದ್ದು ಆತ್ಮ. ನಾವೆಲ್ಲ ಆತ್ಮ ಪದಾರ್ಥಗಳು. ಈ ದೇಹ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿ ಅಲ್ಲ, ನಾವು ಆತ್ಮ ಪದಾರ್ಥಗಳು. ಮತ್ತು ಇದು ತಿಳಿಯಬೇಕಂದ್ರೆ, ಇದು ನಾವು ಗುರುತಿಸಬೇಕು, ಇದನ್ನು ಕಂಡುಹಿಡಬೇಕಂದ್ರೆ ಏನು ಮಾಡಬೇಕು? ರಮಣ ಮಹರ್ಷಿ ಹೇಳಿದ್ದಾರೆ, ಓಶೋ ರಜನೀಶ್ ಹೇಳಿದ್ದಾರೆ, ಬ್ರಹ್ಮರ್ಷಿ ಪತ್ರೀಜಿ ಹೇಳಿದ್ದಾರೆ, ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ, ರಾಮಕೃಷ್ಣ ಪರಮಹಂಸ ಹೇಳಿದ್ದಾರೆ. ಇವರೆಲ್ಲ ಎಲ್ಲಿ ಅಂದರೆ ನಿಮ್ಮಲ್ಲಿ ಆತ್ಮ ಇದೆ, ಅದೇ ನೀವು, ಅದು ನೀವು ನಿಜವಾದ, ನೀವು ಯಾರು ಅಂತಂದರೆ ನೀವು ಆತ್ಮ ಅಂತ ಹೇಳಿದ್ದಾರೆ ಅವರು, ಆತ್ಮ ಚೈತನ್ಯ ಅಂತ ಹೇಳಿದ್ದಾರೆ. ಅದನ್ನು ಕಂಡಿಡೋಕ್ಕೆ ಧ್ಯಾನ ಶಕ್ತಿ ಉಪಯೋಗಿಸ್ಕೊಳ್ಳಿ. ಧ್ಯಾನ ಶಕ್ತಿಯನ್ನು ಸುಮ್ಮನೆ ಯಾವುದೋ ವ್ಯಾಧಿಗಳು ತೊಡಗಿಸ್ಕೊಳ್ಳೋಕೆ ಉಪಯೋಗಿಸೋದು ಕರೆಕ್ಟ್ ಅಲ್ಲ ಅದು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ, ಈ ಸಂಸ್ಥೆಯಿಂದ ಧ್ಯಾನ ಮಾಡೋಣ, ಧ್ಯಾನ ಮಾಡಿಸಿ ಮೊದಲನೇ ಸಾರಿ ರೋಗಗಳು ವಾಸಿ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಧ್ಯಾನ ಶಕ್ತಿ ಹೆಚ್ಚು ಬರ್ತಾ ಇರುವಾಗ ನಿಮ್ಮ ಅಂತರ ಪ್ರಯಾಣ, ನಿಮ್ಮ ಆಂತರಂಗಿಕ ಆತ್ಮ ಪದಾರ್ಥವನ್ನು ತಿಳಿಯೋಕ್ಕೆ, ಅಂದರೆ ಕಂಡಿಡೋಕ್ಕೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಉಪಯೋಗಿಸ್ಕೋಬೇಕಂದ್ರೆ ನಾವೇನು ಮಾಡಿದ್ವಿ ಅಂದರೆ, ಇನ್ನೇನಾದರೂ ರೋಗಗಳು ಬಂದರೆ ಇದನ್ನು ಮುಂದಿನ ದಿವಸದಲ್ಲಿ ಆತ್ಮಶಕ್ತಿ ವೃಧಾ ಮಾಡೋದು ಬೇಡ. ಅವಾಗ ಏನು ಮಾಡಬೇಕಂದ್ರೆ ಅನೇಕ ಹಲವಾರು ಬೇರೆ ಚಿಕಿತ್ಸಾ ಪದ್ಧತಿಗಳಿದೆ ನಮ್ಮ ಭಾರತ ದೇಶದಲ್ಲಿ. ಅದೇ ಏನಂತಂದರೆ, ಮೊದಲನೇದು ಹೇಳ್ಬೇಕಂದ್ರೆ ಮರ್ಮ ಚಿಕಿತ್ಸೆ. ಮರ್ಮ ಚಿಕಿತ್ಸೆಯಿಂದ ಯಾವುದೇ ಕಾಯಿಲೆಗಳಿರಲಿ, ಅಂದರೆ ಪ್ರಧಾನವಾಗಿ ಈಗ ನೋಡ್ತಾ ಇರ್ತೀವಿ ನಮಗೆ ಈ ಬೋನ್ಸ್ ಸಮಸ್ಯೆಗಳು, ನರ್ವ್ ಸಮಸ್ಯೆಗಳು, ಹೇಳ್ಬೇಕಂದ್ರೆ ಪ್ಯಾರಾಲಿಸಿಸ್ಸು, ಪಾರ್ಕಿನ್ಸನ್ನು, ಆಲ್ಜಿಮೇರ್ಸು, ಇನ್ನು ಹೇಳ್ಬೇಕಂದ್ರೆ ಈ ಬ್ಯಾಕ್ ಪೇನ್, ಸೊಂಟೆ ನೋವು, L1 L2 L3 4 lower back pain, upper back pain, sciatica, ಏನೇ ಸಮಸ್ಯೆಗಳಿರಲಿ, ಆ್ಯಂಕಿಲ್ ಪೇನು, ಸ್ಪ್ರೈನ್ ಆಗೋದು, ಮತ್ತು ಸ್ವಲ್ಪ ಜನಕ್ಕೆ ಪ್ಯಾರಾಲಿಸಿಸ್, ಪಕ್ಷವಾತ ಬಂದಿರ್ತದೆ, ಅವ್ರಿಗೆ ಕೈ ಕಾಲು ವರ್ಕ್ ಮಾಡಲ್ಲ. ಓಕೆ, ಇದು ಏನೇ ಇಂಥ ಸಮಸ್ಯೆಯಲ್ಲಿ ಯಾವುದೇ ಇರಲಿ, ಮರ್ಮ ಥೆರಪಿ ಅನ್ನೋದು ಒಂದು ಅದ್ಭುತ ಥೆರಪಿ. ಅದು ನಮ್ಮ ಪ್ರಾಚೀನ ವಿದ್ಯೆ. ಅದು ತುಂಬ ಕಡಿಮೆ ಪ್ರಮಾಣದಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ತಜ್ಞರಿದ್ದಾರೆ. ಅದನ್ನು ನಾವಿಲ್ಲಿ ಮಾಡ್ತಾ ಇದ್ವಿ. ಪ್ರತಿ ವಾರ ಹೇಳ್ಬೇಕಂದ್ರೆ ಬುಧವಾರ ಶನಿವಾರ, ಬುಧವಾರ ಶನಿವಾರ ಒಂದು ತಜ್ಞರು ಬರ್ತಾರೆ ಇಲ್ಲಿ. ಅವರು 25 ವರ್ಷ ಎಕ್ಸ್ಪೀರಿಯನ್ಸ್, ಅಂದರೆ 25 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಅವ್ರ ಹೆಸರು ರೂಪಾ, ಡಾಕ್ಟರ್ ರೂಪಾ ಮೇಡಮ್ ಅಂತ. ಈಗಾಗಲೇ ತುಂಬ ಸರ್ಜಿಕಲ್ ಕೇಸಸ್ ನಾವು ಅವಾಯ್ಡ್ ಮಾಡಿ ಹೇಳ್ಬೇಕಂದ್ರೆ ಸರ್ಜರಿಗೆ ಹೋಗ್ಬೇಕು, ಇನ್ನು ಸರ್ಜರಿ ಹೋಗಬೇಕು ಅಂಥ ಸಮಯದಲ್ಲಿ ನಮ್ಮ ಹತ್ರ ಬರ್ತಾರೆ. ಆವಾಗ ನಾವು ಅಂದರೆ ಉದಾಹರಣೆಗೆ ಸೊಂಟೆ ನೋವು, ಆ ಸೊಂಟೆ ನೋವು ಬಂದು ಒಂದು 25 ವರ್ಷ ಹುಡುಗಿ ಚಿಕ್ಕಬಳ್ಳಾಪುರದಿಂದ ಬಂದರು. ಅವ್ರಿಗೆ ಕಂಪಲ್ಸರಿ ಆಪರೇಷನ್ ಬೇಕೇ ಬೇಕಂತ ಹೇಳಿದರು. ಆ ಸಮಯದಲ್ಲಿ ಬಂದರು, ಒಂದು 4-5 ಸಿಟ್ಟಿಂಗ್ಸಲ್ಲಿ, 4-5 ವಾರದಲ್ಲಿ ಅವ್ರನ್ನ ಸರಿಪಡಿಸಿ ಆಪರೇಷನ್ ತಪ್ಪಿಸಿದ್ವಿ. ಇದು ಈ ಮರ್ಮ ಥೆರಪಿ ವಿಶಿಷ್ಟತೆ, ಔನ್ನತ್ಯ ಅಂತ ಹೇಳ್ಬೋದು. ಸೊ ಪರಮೋನ್ನತದ ಇದೊಂದಿದೆ. ಆ ಜೊತೆಗೆ ಅದಾದಮೇಲೆ ಮುದ್ರೆಗಳು ಮಾಡಿಸ್ತೀವಿ, ಹಲವಾರು ಮುದ್ರೆಗಳು. ಮುದ್ರಾ ವಿಜ್ಞಾನ ನಮ್ಮ ಸನಾತನ ಧರ್ಮದಿಂದ ಬಂದಿರೋ ಮುದ್ರಾ ವಿಜ್ಞಾನ. ನಾವು ಯಾವುದೇ ಸನಾತನ ಧರ್ಮ ಇರಲಿ ಇಲ್ಲಿ ಪಾಲನೆ ಮಾಡ್ತೀವಿ, ಇಲ್ಲಿ ಅಭ್ಯಾಸ ಮಾಡಿಸಿ ಎಲ್ಲರಿಗೂ ತಿಳಿಸ್ಕೊಡ್ತೀವಿ. ಸೊ ಆ ಜ್ಞಾನ ಹಂಚ್ಕೊತೀವಿ. ಆ ರೀತಿಯಲ್ಲಿ ಎಲ್ಲ ಕಾಯಿಲೆಗಳಿಗೂ ಈ ಒಂದು ಸೊಲ್ಯೂಷನ್ ಇಲ್ಲಿಂದ ನಾವು ಕಂಡಿಡ್ತಾ ಇದ್ವಿ. ಈಗ ನೋಡಿ, ಮುದ್ರಾ ಥೆರಪಿಯಲ್ಲಿ ಮುದ್ರದಲ್ಲಿ ಯಾವುದೇ ಹಾರ್ಟ್ ಸಂಬಂಧಿತ ಒಂದು ಅಪಾನವಾಯು ಮುದ್ರ ಅಂತಿದೆ, ಮುದ್ರ ಸಂಜೀವನಿ ಮುದ್ರ ಪ್ರತಿಯೊಬ್ಬರಿಗೆ ಹೇಳಿದ್ವಿ ನಾವು. ಯಾಕಂದರೆ ಇತ್ತೀಚಿನ ಕಾಲದಲ್ಲಿ ಸ್ಟ್ರೆಸ್ ಹೆಚ್ಚಾಗಿ ಏನಾಗ್ತಾ ಇದೆ, ಹೃದಯ ದೌರ್ಬಲ್ಯ ಆಗ್ತಾ ಇದೆ, ಹೃದಯ ಘಾತ ಆಗ್ತಾ ಇದೆ, ಹೃದಯದಲ್ಲಿ ಪೇಯ್ನ್ ಆಗ್ತಾ ಇದೆ. ಒಂಥರ ಈ ಹೃದಯ ಪೇನ್ ಆಗುವಾಗ ಏನಾಗ್ತದೆ ಗೊತ್ತಾ, ಈ ಹಾರ್ಟ್ ಪೇನ್ ಆಗುವಾಗ ಹಾರ್ಟ್ ಗಾಬರಿ ಆಗೋದು, ಆ ಘಾತ, ಹಾರ್ಟ್ ಘಾತ ಅಂದರೆ ಹೃದಯಘಾತ ಅಂದರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಇವೆಲ್ಲ ಆಗುವಾಗ ಜನ ತುಂಬ ಎದುರ್ಕೊತಾರೆ. ಒಂದ್ಸರಿ ಅಂದರೆ ಒಂಥರ ಲೈಫ್ನು ಕಲ್ಸ್ಕೊತಾರೆ ಅವ್ರು, ಆ ರೀತಿಯಲ್ಲಿ ಆಗ್ತದೆ. ಅದನ್ನು ಹೋಗಲಾಡ್ಸೋಕೆ ಏನು ಮಾಡಿದ್ವಿ ಅಂದರೆ ಈ ಅಪಾನ ವಾಯು ಮುದ್ರ ಪ್ರತಿಯೊಬ್ಬರು ಈ ಸೆಂಟರ್ಗೆ ಬಂದರೆ ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ವಿ, ಅವ್ರಿಗೂ ಹೇಳ್ತಾ ಇದ್ವಿ, ಇನ್ನೊಬ್ರಿಗೆ ಹೇಳ್ಕೊಡಿ ಅಂತ ಹೇಳ್ತಾ ಇದ್ವಿ. ಯಾಕಂದರೆ ಇದು ಅರ್ಜೆನ್ಸಿ ಮುದ್ರ. ಇದು ಇತ್ತೀಚಿನ ಕಾಲದಲ್ಲಿ ಇರುವಂಥ ಸ್ಟ್ರೆಸ್ಗೆ, ಮೈಂಡ್ ಸ್ಟ್ರೆಸ್ಸು, ಆಚೆ ಕಡೆ ಎಲ್ಲಿ ನೋಡಿದ್ರು ಒಂಥರ ಒತ್ತಡಿ ಒತ್ತಡಿ ಒತ್ತಡಿ, ಆ ನೆಗೆಟಿವ್ ಒತ್ತಡ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಈ ಮುದ್ರ ಒಂದು ರಾಮಬಾಣ. ಯಾವುದಕ್ಕೆ ಯಾವುದೇ ಒತ್ತಡಿ ಜಾಸ್ತಿ ಇದ್ರೂ, ನಿಮಗೆ ಇನ್ನೂ ಹಲವಾರು ಬೆನಿಫಿಟ್ಸ್ ಇದೆ ಆ ಮುದ್ರದಿಂದ, ಪ್ರಧಾನವಾಗಿ ಹೃದಯ ಆರೋಗ್ಯನ ಕಾಪಾಡೋಕ್ಕೆ. ಸೊ ಈ ರೀತಿಯಲ್ಲಿ ಹಲವಾರು ಮುದ್ರೆಗಳು ಬ್ಯಾಕ್ ಪೇನ್ಗೆ ಸಿಂಪಲ್ ಮುದ್ರ, ಒಂದು ಮುದ್ರ ಹಿಂಗೆ ಮಾಡಿಕೊಂಡು ಹಿಂಗೆ ಇಟ್ಕೊಂಡು ಇದು ಮಾಡಿಕೊಂಡ್ರೆ back pain, lower back pain ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು. ಯಾವುದೇ ಒಂಥರ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಹಲವಾರು ಈ ಕೆಲಸಗಳು ಮಾಡ್ತಾ ಇರ್ತಾರೆ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್, ಅವ್ರಿಗೆ ಈ ಮುದ್ರಾ ಅದ್ಭುತ ಮುದ್ರಾ ಕೆಲಸ ಮಾಡುತ್ತೆ. ಒಂಥರ ಔಷಧ ರಹಿತ ಜೀವನ, ಔಷಧ ರಹಿತ ಮುದ್ರ ಇದು. ಯಾವುದೇ ಔಷಧಿ ಬೇಕಾಗಿಲ್ಲ ಇದಕ್ಕೆ. ನಮ್ಮ ಕೈಯಲ್ಲಿರುವಂಥ 10 ಬೆರಳು ಇದು ಔಷಧಕ್ಕೆ ಸಮಾನ. ಈ 10 ಬೆರಳು, ಈ 5 ಬೆರಳು, ಈ 5 ಬೆರಳು ನೋಡಿದ್ರೆ ಇದೇ ಪಂಚಭೂತಗಳು. ಓಕೆ, ಈ ಪಂಚಭೂತಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಪ್ರತಿಯೊಂದು ವ್ಯಾಧಿಯನ್ನು ಹೋಗಲಾಡಿಸ್ಬೋದು. ಅದೇ ಈ ಮುದ್ರಾ ವಿಜ್ಞಾನ. ಮುದ್ರಾ ವಿಜ್ಞಾನ ಏನು ಹೇಳ್ತದೆ? ಈ 5 ಬೆರಳಲ್ಲಿ 5 ಪಂಚಭೂತಗಳಿದೆ. ಈ ಪಂಚಭೂತಗಳನ್ನು ಸಮತೋಲನ ಮಾಡಿಕೊಳ್ಳೋದು, ವಾತ ಪಿತ್ತ ಕಫ ಈ ದೋಷಗಳನ್ನು ಪ್ರಚೋದನವಾಗಿರಬಾರ್ದು, ಅಂದರೆ ಜಾಸ್ತಿ ಆಗಬಾರ್ದು, ಸಮತೋಲನದಲ್ಲಿ ಇಟ್ಕೋಬೇಕು. ಈ ವಾತ ಪಿತ್ತ ಕಫ ಅನ್ನೋದು ಅದು ಮಾಡಿಕೊಂಡ್ರೆ, ಅದು ಮಾಡೋದಕ್ಕೆ ಈ ಬೆರಳು ಸಾಕು ನಮಗೆ. ಅದಕ್ಕೋಸ್ಕರ ಮುದ್ರಾ ವಿಜ್ಞಾನ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಾದಮೇಲೆ ಮೂತ್ರ ಚಿಕಿತ್ಸೆ ಮಾಡ್ತೀವಿ. ಮೂತ್ರ ಚಿಕಿತ್ಸೆಯನ್ನು ಏನು ಮಾಡ್ತೀವಿ ಅಂದರೆ, ಇದನ್ನು ಅಷ್ಟೇ ನಮ್ಮ ಸನಾತನ ಧರ್ಮದಿಂದ ಬಂದಿರೋದು. ಮುದ್ರಾ ಚಿಕಿತ್ಸೆ ಗ್ರಹಣ ಸಮಿತಿಯಲ್ಲಿದೆ, ಮೂತ್ರ ಚಿಕಿತ್ಸೆ ಡಮರತಂತ್ರದಲ್ಲಿದೆ. ನಮ್ಮ ಅನಾದಿ ಕಾಲದಿಂದ ಈ ಪ್ರಾಚೀನ ಗ್ರಂಥಗಳಲ್ಲಿ ಡಮರತಂತ್ರ ಯಾರು ಹೇಳೋದಂದರೆ ಶಿವರು ಪಾರ್ವತಿಗೆ ಹೇಳ್ಕೊಟ್ಟಿರುವಂಥ ವಿದ್ಯೆ ಇದು. ಯಾವುದು? ಶಿವಂಬು ಅಂತ ಹೇಳ್ತೀವಿ ನಾವು, ಅದರ ಹೆಸರು ಶಿವಂಬು. ಈ ಶಿವಂಬು ಅನ್ನೋದು ಪ್ರಾಚೀನದಿಂದ ಬಂದಿರುವಂಥ ಮೂತ್ರ ಚಿಕಿತ್ಸೆ. ಅದನ್ನು ಹೇಳ್ಕೊಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತಂದರೆ ಒಂದೊಂಥರ ಎಲಿಕ್ಸರ್ ಅಂತ ಹೇಳ್ತೀವಿ ನಾವು. ಎಲಿಕ್ಸರ್, ನೆಕ್ಟಾರ್. ನೆಕ್ಟಾರ್ ಅಂದರೆ ಅಮೃತ. ಇದನ್ನು ಇನ್ನೊಂದು ಹೆಸರಿದೆ, ಅಮ್ರೋಲಿ ಅಂತ ಕರಿತೀವಿ ಈ ಮೂತ್ರ ಚಿಕಿತ್ಸೆ. ಅಮ್ರೋಲಿ ಅಂದರೆ ಏನು? ಅಮೃತನ ಕುಡಿಯೋದು. ಅಂದರೆ ಇದು ಅಮೃತ, ನಮ್ಮಿಂದ ಬರುವಂಥ ಜಲ ಅನ್ಕೊಂತೀವಿ ನಾವು. ಶಿವಂಬು ಅಂದರೆ ಅರ್ಥ ಮಾಡ್ಕೊಳ್ಳಿ, ಶಿವ ಪ್ಲಸ್ ಅಂಬು, ಅದಕ್ಕೂ ಮೂತ್ರಕ್ಕೆ ಇನ್ನೊಂದು ಹೆಸರು ಇದು. ನಮ್ಮ ಗ್ರಂಥಗಳಲ್ಲಿ ಬರೆದಿರೋದು ಹೇಳ್ತಾ ಇದ್ದೆ ನಾನು. ಇದೇ ನಾವೇ ಈ ಇತ್ತೀಚಿನ ಕಾಲದಲ್ಲಿ ಕಂಡಿರೋದು ಅಂತ ಇಲ್ಲ, ಇದು ನಾನು ಹೇಳ್ತಾ ಇರೋದಂತೂ ಅಲ್ಲ. ಇದು ಶಿವಂಬು ಅಂದರೆ ಶಿವ ಪ್ಲಸ್ ಅಂಬು. ಶಿವ ಅಂದರೆ ನಾವು ಮನುಷ್ಯ, ಒಂದು ಮಾನವನೇ ಶಿವ ಅಂತ ಕರಿತೀವಿ. ಯಾಕಂದರೆ ನಮ್ಮಲ್ಲಿ ಆತ್ಮ ಇದೆ, ಆತ್ಮ ಇದ್ದರೆ ಶಿವ, ಆತ್ಮ ಇಲ್ಲ ಅಂದರೆ ಶವ. ಸೊ ಇದರಿಂದ ಬಂದಿರುವಂಥ ಅಂಬು, ಅಂಬು ಅಂದರೆ ಜಲ, ಅಂದರೆ ಒಂದು ಮಾನವನಿಂದ ಬಂದಿರುವಂಥ ಜಲ, ಅದನ್ನೇ ಶಿವಂಬು ಅಂತ ಕರೆಯೋದು. ಇದು ಕುಡಿಯೋದು ತುಂಬ ಸುಲಭ, ಅತಿ ಸುಲಭವಾದ ಪದ್ಧತಿ. ನಮ್ಮ ಈ ಮಹಾವತಾರ್ ಫೌಂಡೇಶನ್ಗಿರುವಂಥ ಮಹಾವತಾರ TV, ಆ ಮಹಾವತಾರ ಟಿವಿಯಲ್ಲಿ ಹಲವಾರು ವಿಡಿಯೋಗಳಿದೆ. ಸೊ ನೀವು ನೋಡ್ಬೋದು. ಆ ಯೂಟ್ಯೂಬಲ್ಲಿನೂ ನಾವು ಎಲ್ಲ ಈ ಇನ್ಫಾರ್ಮೇಷನ್ನು, ಈ ಜ್ಞಾನ ಎಲ್ಲ ಹಂಚ್ಕೊಂಡಿದ್ದೀವಿ. ಸೊ ನಿಮಗೆ ಉಚಿತವಾಗಿ ಸಿಗತ್ತೆ. ಅದೊಂದೇ ಅಲ್ಲ, ನೀವಿನ್ನೂ ಹೇಳ್ಬೇಕಂದ್ರೆ ಮಹಾವತಾರ್ ಫೌಂಡೇಶನ್ ಪ್ರತಿದಿನಕ್ಕೆ 6 ಜೂಮ್ ಕ್ಲಾಸ್ ನಡೀತದೆ. ಇಂಗ್ಲೀಷು, ತೆಲುಗು, ಹಿಂದಿ, ಕನ್ನಡ ಆ ರೀತಿಯಲ್ಲಿ 6 ಜೂಮ್ ಕ್ಲಾಸ್ ಪ್ರತಿ ದಿವಸ ನಡೀತಾ ಇರ್ತೀವಿ. ಜೂಮ್ ಕ್ಲಾಸ್ ಎಲ್ಲ ಉಚಿತವೇ. ಆ ಉಚಿತದಲ್ಲಿ ಸಮಗ್ರ ಸ್ವಾಸ್ಥ್ಯ ಅಂತ ಅತ್ಯಂತ ಪ್ರಾಮುಖ್ಯವಾದ ಕಾರ್ಯಕ್ರಮ. ಈಗಾಗಲೇ 365 ಕಂಪ್ಲೀಟ್ ಮಾಡಿ ಈಗ ಮತ್ತೆ ಎರಡನೇ ವರ್ಷ ಶುರು ಮಾಡಿದ್ವಿ ಈ ಸಮಗ್ರ ಸ್ವಾಸ್ಥ್ಯ ಕಾರ್ಯಕ್ರಮ. ಇದರಲ್ಲಿ ಇಂಥ ಚಿಕಿತ್ಸೆಗಳೆಲ್ಲನೂ ಹೇಳ್ಕೊಡ್ತಾ ಇರ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಅಭ್ಯಾಸ ಮಾಡ್ಸೋಕ್ಕೆ ಅವಕಾಶ ಕಲ್ಪಿಕೊಡ್ತೀವಿ. ಸೊ ಈ ರೀತಿಯಲ್ಲಿ ಆಗ್ತದೆ ಮಿತ್ರರೇ. ಇಲ್ಲಿ ಮೂತ್ರ ಚಿಕಿತ್ಸೆನೂ ಅಷ್ಟೇ, ಎಲ್ಲ ರೋಗಗಳಿಗೆ, ಸರ್ವ ರೋಗಗಳಿಗೆ ನಿವಾರಣ ಅಂತ ಹೇಳ್ಬೋದು. ಅದ್ಭುತ ರೀತಿಯಲ್ಲಿ ಪ್ರತಿಯೊಂದು ರೋಗಕ್ಕೆ ಇದು ಕೆಲಸ ಮಾಡ್ತಾ ಇದೆ. ಅದನ್ನು ತುಂಬ ಜನ ಇದರಿಂದ ಲಾಭಗಳು ಪಟ್ಟಿದ್ದಾರೆ. ಸೊ ನೀವು ಸಹ ಇಲ್ಲಿ ಸಂಸ್ಥೆಗೆ ಬಂದರೆ ಇಲ್ಲೇನು ಮಾಡ್ತೀವಿ, ಪ್ರತಿ ಪ್ರತಿ ವಾರ ಶನಿವಾರ ದಿವಸ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಒಂದು ಸಮಗ್ರ ಸ್ವಾಸ್ಥ್ಯ ಶಿಬಿರ ನಡೀತದೆ. ಇದರಲ್ಲಿ ಹಲವಾರು ಇಂಥ ಎಕ್ಸ್ಪರ್ಟ್ಸ್ ಎಲ್ಲ ಇರ್ತಾರೆ. ಇಲ್ಲಿ ಯಾವುದೇ ವ್ಯಾಧಿಗಳು ಬಂದರೆ ಇಲ್ಲಿ ಸಂಪರ್ಕ ಮಾಡಿದರೆ, ಇಲ್ಲಿಗೆ ನೇರಾಗಿ ಬಂದರೆ ಇಲ್ಲಿ ಟ್ರೀಟ್ಮೆಂಟ್ಸ್ ತಗೊಂಡು ನೀವು ಯಾವುದೇ ಔಷಧ ರಹಿತ ಜೀವನ. ನೋಡಿ, ಔಷಧಗಳು ತಗೋಬೋದು, ಆಚೆ ಕಡೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇರುತ್ತೆ. ಏನಂತಂದರೆ ಅಲ್ಲಿಗೆ ಹೋದರೆ ಒಂದು ನಮ್ಮ ಹಣಕಾಸು ಅಂದರೆ ಆರ್ಥಿಕ ನಷ್ಟ, ಅಂದರೆ ಹಣಕಾಸು ಜಾಸ್ತಿ ಕೊಡಬೇಕಾಗತ್ತೆ, ಜಾಸ್ತಿ ಖರ್ಚು ಮಾಡ್ಕೋಬೇಕು. ಒಂದು ಮಾಡಿದರೂ ನಿಮಗೆ ಗುಣ ಆಗತ್ತಾ ಅಂದರೆ ಇಲ್ಲ, ನಿಮಗೆ ನಿಯಂತ್ರಣ ಆಗ್ಬೋದು ಅಷ್ಟೇ, ವಾಸಿ ಆಗಲ್ಲ, ಯಾವ ವ್ಯಾಧಿನ ವಾಸಿ ಆಗಲ್ಲ. ಯಾಕಂದರೆ ಅಲ್ಲಿ ಆ ಮೆಡಿಕಲ್ ವಿಧಾನ ಆಗಿರ್ತದೆ, ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಅದು ಯಾವುದು ಯಾರ್ದು ತಪ್ಪಿಲ್ಲ, ಅದು ಎಮರ್ಜೆನ್ಸಿಗೋಸ್ಕರ ಅಲೋಪತಿ ಯಾವಾಗಲೂ ತುಂಬ ಒಳ್ಳೆಯದು. ಆದರೆ ಇಂಥ ಕಾಯಿಲೆಗಳು, ಜೀವನ ಶೈಲಿ ಕಾಯಿಲೆಗಳು, ಆಹಾರದಿಂದ ಬಂದಿರುವಂಥದ್ದು, ವಾತಾವರಣದಿಂದ ಬಂದಿರುವಂಥ ಈ ಕಾಯಿಲೆಗಳಿಗೆಲ್ಲ ನಾವೇನು ಮಾಡಬೇಕು, ನಾರ್ಮಲಾಗಿ ಜೀವನ ಶೈಲಿಯಿಂದ ಈ ರೀತಿಯಲ್ಲಿ ಸಾಲ್ವ್ ಮಾಡ್ಕೋಬೇಕು. ಜೀವನ ಶೈಲಿಯಿಂದ ಸರಿ ಮಾಡ್ಕೋಬೇಕು. ಈ ಮೂತ್ರ ಚಿಕಿತ್ಸೆ, ಮುದ್ರ ಚಿಕಿತ್ಸೆ, ಮರ್ಮ ಚಿಕಿತ್ಸೆ ಇದನ್ನು ಸಾಲ್ವ್ ಮಾಡ್ಕೋಬೇಕು ಅಷ್ಟೇ. ಇವೆಲ್ಲ ಯಾವ ಥರ ಕೆಲಸ ಮಾಡ್ತಂದರೆ ಔಷಧ ರಹಿತ ಜೀವನ, ಯಾವುದೇ ಔಷಧ ಬೇಕಾಗಿಲ್ಲ, ಔಷಧ ಅನ್ನೋದು ಬೇಕಾಗಿಲ್ಲ. ಸೊ ಆ ರೀತಿಯಲ್ಲಿ ಅದಕ್ಕೋಸ್ಕರ ನಾವು ನಮ್ಮ ವಿವೇಕವನ್ನು ಯೂಸ್ ಮಾಡಿಕೊಂಡು, ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಥಿಂಕ್ ಮಾಡಬೇಕು, ಯಾವ್ದು ಮಾಡಿಕೊಂಡ್ರೆ ಏನಾಗುತ್ತೆ. ಅದಕ್ಕೆ ಇಲ್ಲಿ ಬಂದರೆ ನಿಮಗೆ ಎಲ್ಲ ಕಾಯಿಲೆಗಳಿಗೆ ನಿಮಗೆ ಸೊಲ್ಯೂಷನ್ ಇಲ್ಲಿ ಹೇಳ್ಕೊಡ್ತಾರೆ, ಅಭ್ಯಾಸ ಮಾಡಿಸ್ತಾರೆ, ತಜ್ಞರು ಇರ್ತಾರೆ, ಪ್ರತಿ ಶನಿವಾರ ಇರ್ತಾರೆ. ಇದೆಲ್ಲ ಇಲ್ಲಿ ಧ್ಯಾನ ಮಾಡೋಕ್ಕೆ ಬೆಳಗ್ಗೆ 10 ಗಂಟೆಯಿಂದ 6 ಗಂಟೆವರೆಗೂ ನಮ್ಮ ಸಂಸ್ಥೆ ಓಪನ್ ಇರ್ತದೆ. ಧ್ಯಾನ ಉಚಿತವಾಗಿ, ಯಾರೂ ಏನು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಓಕೆ, ಆಧ್ಯಾತ್ಮಿಕ ಕ್ಲಾಸ್ ನಡೀತಾ ಇರ್ತದೆ. ಆದರೆ ಈ ಮೂತ್ರ ಚಿಕಿತ್ಸೆ, ಮುದ್ರ ಚಿಕಿತ್ಸೆ, ಮರ್ಮ ಥೆರಪಿ ಅದು ಸ್ವಲ್ಪ ಹೇಳ್ಬೇಕಂದ್ರೆ ಸರಳವಾದ ಚಾರ್ಜಸ್ ಇರುತ್ತೆ, ಜಾಸ್ತಿ ಏನಿಲ್ಲ. ನೀವು ಆಚೆ ಕಡೆ ಒಂದು ಎಕ್ಸ್ರೇ ತೆಗಿಬೇಕಾ, ಟೆಸ್ಟ್ಗಳು ಮಾಡಬೇಕಾ, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಅದೆಲ್ಲ ಏನಿಲ್ಲ ಇಲ್ಲಿ, ಯಾವ ಟೆಸ್ಟ್ ಬೇಕಾಗಿಲ್ಲ, ಯಾವ ರಿಪೋರ್ಟು ಬೇಕಾಗಿಲ್ಲ, ನಮ್ಗೆ ಯಾವುದು ಬೇಕಾಗಿಲ್ಲ. ಆ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ, ಎಲ್ಲ ಚಿಕಿತ್ಸೆಗಳು ನಡೀತಾ ಇದೆ. ಸೊ ಇದರ ಉದ್ದೇಶ ಏನಂದರೆ, ನಮ್ಮ ಸಂಸ್ಥೆ ಉದ್ದೇಶ ಸಮಗ್ರ ಸ್ವಾಸ್ಥ್ಯವನ್ನು ಸಾಧಿಸಬೇಕು. ಪ್ರತಿಯೊಬ್ಬರಿಗೂ ನಾವು ಸಮಗ್ರ ಸ್ವಾಸ್ಥ್ಯ ಅಂದರೆ ಏನು ಅಂತ ಹೇಳ್ಕೊಡೋಕ್ಕೆ, ಪ್ರಚಾರ ಮಾಡೋಕ್ಕೆ, ನಮ್ಮ ಸನಾತನ ಧರ್ಮದಲ್ಲಿರುವಂಥ ಎಲ್ಲ ಅದ್ಭುತ ಚಿಕಿತ್ಸಾ ವಿಧಾನಗಳು ಎಲ್ಲರಿಗೂ ತಿಳಿಸ್ಕೊಡ್ಬೇಕಂತ ನಮ್ಮ ಕೇಂದ್ರದ ಉದ್ದೇಶ. ಅದಕ್ಕೂ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಆಕುಪ್ರೆಷರ್ ಇದೆ, ಇನ್ನು ಮನೆ ಮದ್ದುಗಳು, ಕಿಚನೇ ಒಂದು ಚಿಕಿತ್ಸಾಲಯ ಗೊತ್ತಾ? ನಮ್ಮ ಕಿಚನ್ ಇದೆಯಲ್ಲ, kitchen is nothing but ಒಂದು ಮೆಡಿಕಲ್ ಸ್ಟೋರ್ ಅಂತ ಹೇಳ್ಬೋದು, ಒಂದು ಮೆಡಿಕಲ್ ಸ್ಟೋರ್ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲಿ ಅಂದರೆ kitchen itself is an hospital ಅಂತ ಹೇಳ್ತೀವಿ ನಾವು. ಯಾವ ರೀತಿಯಲ್ಲಿ ಅಂದರೆ ಮನೆ ಮದ್ದುಗಳು ನಾವು ಪೂರ್ವಕಾಲದಿಂದ ಗೊತ್ತಲ್ಲ ನಿಮಗೆ. ಈಗ ಸಪೋಸ್ ನಮಗೆ ನೆಗಡಿ ಆಗಿದೆ, ಒಂಥರ ಕೆಮ್ಮಾಗಿದೆ, ಏನು ಮಾಡ್ತೀವಿ? ಒಂಥರ ಮೆಣಸಿನ ಪೌಡ್ರು, ಇಲ್ಲಾಂದರೆ ಅಂದರೆ ಪೆಪ್ಪರ್ ಪೌಡ್ರ್ ಅಂತ, ಅರಿಶಿನ ಪೌಡ್ರು ಆ ರೀತಿಯಲ್ಲಿ. ಆಮೇಲೆ ಇನ್ನೆಂದರೆ ಸ್ವಲ್ಪ ಕಷಾಯಗಳು ಮಾಡ್ಕೊತೀವಿ, ಶುಂಠಿ ಕಷಾಯ ಇವೆಲ್ಲ ಮಾಡ್ಕೊತೀವಿ. ಇವೆಲ್ಲ ನಮ್ಗೆ ಗೊತ್ತಿರೋವೆ. ಇವೆಲ್ಲ ಈ ಇತ್ತೀಚಿನ ಕಾಲದ ಏನಾಗಿದೆ ಅಂದರೆ ಮಾಡರ್ನ್ ಡೇಸಲ್ಲಿ ಇವೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಾವು ಯಾವಾಗಲೂ ಒಂದು ಕೋಲ್ಡ್ ಬಂದರೆ ಒಂದು ಮೆಡಿಕಲ್ ಸ್ಟೋರ್ಗೆ ಒಂದು ಟ್ಯಾಬ್ಲೆಟ್ ತೊಗೊತೀವಿ. ಟ್ಯಾಬ್ಲೆಟ್ ಹಾಕ್ಕೊಂಡದ್ದು ಸುಲಭನೇ. ಸೊ ಅಲ್ಲೊಂದಿದೆ statement, every pill followed by ill ಅಂತಿದೆ. Every pill followed by ill ಅಂತಂದರೆ ನೀವು ಒಂದು ಪಿಲ್ ಹಾಕ್ಕೊಂಡ್ರೆ, ಪಿಲ್ ಅಂದರೆ ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಅದಕ್ಕೂ ನೆಕ್ಸ್ಟ್ ಒಂದು ಇಲ್ ಬರುತ್ತೆ, ಅಂದರೆ ಒಂದು ವ್ಯಾಧಿ ಬರುತ್ತೆ, ಅಂದರೆ ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಇಂಗ್ಲೀಷ್ ಮೆಡಿಸಿನ್ಸ್ ಅಂದರೆ ಸ್ವಲ್ಪ ಕೆಮಿಕಲ್ ಬೇಸ್ಡ್ ಮೆಡಿಸಿನ್ಸು ಅವಾಯ್ಡ್ ಮಾಡಿ ಆದಷ್ಟು. ಈಗ ಒಂದು ಮನೆ ಮದ್ದುಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವಿಲ್ಲಿ ನಮ್ಮ ವೇದಿಕೆದಲ್ಲಿ ಮಾತಾರ್ ಟಿವಿಯಲ್ಲಿ ಆಗ್ಬೋದು, ಜೂಮ್ ಚಾನಲ್ ಆಗ್ಬೋದು, ಈ ನಮ್ಮ ಮಾತಾರ್ ಕೇಂದ್ರದಲ್ಲಿ ಆಗ್ಬೋದು, ಹಲವಾರು ಬುಕ್ಕುಗಳಿದೆ. ಅದ್ರ ಜೊತೆಗೆ ನಾವು ಇಲ್ಲಿ ತಜ್ಞರು ಬಂದು ನಿಮಗೆ ಮನೆ ಮದ್ದುಗಳು ಹೇಳ್ಕೊಡ್ತಾರೆ. ಒಂದೊಂದು ವ್ಯಾಧಿಗೆ ಒಂದು ಮನೆ ಮದ್ದಿದೆ, ಅರ್ಥ ಆಯ್ತಾ? BP ಆಗಲಿ, ಶುಗರ್ ಆಗಲಿ, ಅನೇಕ ರೀತಿಯಲ್ಲಿ. ಸೊ ನಾವು ಸುಮಾರು ಜನ ಶುಗರ್ ಅಂತ ಬರ್ತಾರೆ. ಸಿಂಪಲ್ ಒಂದೇ ಒಂದು ಮುದ್ರೆ ಅಷ್ಟೇ. ಈ ಮುದ್ರ ಬೆಳಗ್ಗೆ 20 ನಿಮಿಷ, ಮಧ್ಯಾಹ್ನ 20 ನಿಮಿಷ, ಸಾಯಂಕಾಲ ಏನು ಈ ಮುದ್ರ ಮಾಡಿದ್ರೆ ಸಾಕು. ಇದು ಅಪಾನ ಮುದ್ರ ಆಯಿತು. ನಿಮಗೆ ಶುಗರ್ ಮತ್ತೆ ಒಂದು ಮಂತ್ ಆಗುವ ಟೆಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಒಂದು ಮಂತ್ ಎಲ್ಲ ಅವಾಗ ಮತ್ತೆ ಟೆಸ್ಟ್ಗೆ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಶುಗರ್ ಎಷ್ಟು ಕಡಿಮೆ ಆಗಿದೆ ಅಂತ. ಮತ್ತು BP, low BP, high BP ಏನೂ ಇಲ್ಲ, ಇಷ್ಟೇ ನೋಡಿ. ಹಿಂಗೆ ಮಾಡ್ಕೊಂಡ್ರೆ ಸಾಕು. ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಲ್ವ್ ಆಯಿತು, BP solve ಆಯಿತು. ಈ ರೀತಿಯಲ್ಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ ನಮ್ಮ ಹತ್ರ. ಓಕೆ, ಇದು ಮುದ್ರಗಳಲ್ಲಿ ಇದು ಲೋ BP, high BP, ಇದು ರಕ್ತಪೋಟು ಮುದ್ರಾ ಅಂತ ಕರಿತೀವಿ ನಾವು. ಈ ರೀತಿಯಲ್ಲಿ ಸ್ನೇಹಿತರೆ, ಸೊ ನಿಮಗೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದಕ್ಕೂ ಆನ್ಸರ್ ಇದೆ. ಸೊ ಈ ರೀತಿಯಲ್ಲಿ ಆಯ್ತು. ಆಮೇಲೆ ಹೋಲಿಸ್ಟಿಕ್ ಲೈಫ್ ಸ್ಟೈಲ್ ಅಂತಿದೆ. ಅಂದರೆ ಜೀವನ ಶೈಲಿ ಸರಿಪಡಿಸ್ಕೊಳ್ಳೋದು ಹೇಗೆ ಅಂದರೆ ಸಾತ್ವಿಕ ಆಹಾರ, ಸಾತ್ವಿಕ ಜೀವನ ಶೈಲಿ ನಡೆಸ್ಕೋಬೇಕು. ಅಂದರೆ ನಿದ್ರೆ ಹೆಂಗೆ ಮಾಡಬೇಕು, ಅಭ್ಯಂಗ ಸ್ನಾನ ಮಾಡಬೇಕು, ಅಗ್ನಿಹೋತ್ರ ಮಾಡಬೇಕು, ಉಪವಾಸ ಮಾಡಬೇಕು, ಏನು ಆಹಾರ ತಿನ್ನಬೇಕು. ಆಹಾರದಲ್ಲಿ ಪ್ರಧಾನವಾಗಿ ಸಾತ್ವಿಕ ಆಹಾರ, ಶಾಕಾಹಾರ, ಯಾವುದೇ ಮಾಂಸಾಹಾರ ತಿನ್ನೋಕೆ ಹೋಗ್ಬೇಡಿ. ಮಾಂಸಾಹಾರ ಒಂಥರ ಒಳ್ಳೆಯದಲ್ಲ. ಮಾಂಸಾಹಾರ ಅನ್ನೋದು ಒಂದು ಅದೇ ಒಂಥರ ಡಿಕೇಡ್ ಫುಡ್ ಅಂತ ಹೇಳ್ತೀವಿ ನಾವು. ಅದು ಮಾಂಸಾಹಾರ ಅನ್ನೋದು ಸೇವನೆ ಮಾಡಲೇಬಾರ್ದು. ಮಾಂಸಾಹಾರದಲ್ಲಿ ನಿಮಗೆ ಪ್ರೋಟೀನ್ ಹೆಚ್ಚು ಬರುತ್ತೆ ಅಂತ ಒಂಥರ ಕನ್ಫ್ಯೂಷನ್ ಜನ ಏನಂದರೆ ತಪ್ಪು ಅರ್ಥ ಮಾಡ್ಕೊಂಡಿದ್ದಾರೆ. ಪ್ರೋಟೀನ್ ಮಾಂಸಾಹಾರದಲ್ಲಿ ಎಷ್ಟು ಸಿಗುತ್ತೋ ಅದಕ್ಕಿಂತ ಹೆಚ್ಚು ಪ್ರೋಟೀನ್ ನಮಗೆ ಶಾಕಾಹಾರಲ್ಲಿದೆ. ಉದಾಹರಣೆಗೆ ಆನೆ ಒಂಥರ ಹೇಳ್ಬೇಕಂದ್ರೆ ಈಗ ಎಲಿಫೆಂಟ್ ಇದೆ. ಎಲಿಫೆಂಟು ಅಷ್ಟು ಬಲವಾಗಿ ಹೆಂಗಿದೆ, ಅದೇನು ತಿಂತದೆ ಆಹಾರ? ಶಾಕಾಹಾರ ತಿನ್ನೋದು. ಮತ್ತು ಅದೇ ಶಾಕಾಹಾರ ನಾವು ತಿಂದರೆ ನಾವು ಯಾಕೆ ಬಲವಾಗಲ್ಲ? ಅದು ಅರ್ಥ ಮಾಡ್ಕೋಬೇಕು ನಾವು. ಪ್ರೋಟೀನ್ ಅನ್ನೋದು ನಮ್ಮ ಶಾಕಾಹಾರದಲ್ಲಿ ಪುಷ್ಕಲವಾಗಿದೆ, ಅದನ್ನು ಉಪಯೋಗಿಸ್ಕೋಬೇಕು ಅಷ್ಟೇ ನಾವು. ಓಕೆ, ಅದಕ್ಕೋಸ್ಕರ ಈ ಸಮಗ್ರ ಜೀವನ ಶೈಲಿ ಅನ್ನೋದಿದೆಯಲ್ಲ, ಅದರಲ್ಲಿ ನಾವು ಪ್ರಧಾನವಾಗಿ ಒಂದು ಡೈಟ್ ಬಗ್ಗೆ ಹೇಳ್ತೀವಿ. ನಾವು ಒಂದು ಡೈಟ್ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ. ಆ ಡೈಟು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿದರೆ ಸಣ್ಣ ವ್ಯಾಧಿಯಿಂದ ದೊಡ್ಡ ವ್ಯಾಧಿ ಅಂದರೆ ಭಯಾನಕರ ಕಾಯಿಲೆಗಳನ್ನು ಹೋಗಲಾಡಿಸ್ಬೋದು. ಅಂಥ ಅದ್ಭುತ ಕೆಲಸ ಡೈಟೂ ಮಾಡುತ್ತೆ. ಆ ಡೈಟು ಡಿಪ್ ಡೈಟ್ ಅಂತ ಹೇಳ್ತೀವಿ ನಾವು. ಅದು ಒಂಥರ ಹೇಳ್ಬೇಕಂದ್ರೆ ಡಿಪ್ ಡೈಟ್ ಅಂತ ಒಂದು ಅದ್ಭುತ ಅದು. ಆ ಡೈಟ್ ಫಾಲೋ ಮಾಡಿದರೆ ನಿಮ್ಗೆ ಯಾವುದೇ ವ್ಯಾಧಿ ಇರಲಿ ಹೋಗಲಾಡಿಸ್ಬೋದು. ಅದು ಸರಳವಾದದ್ದು. ಬೆಳಗ್ಗೆ ಏನು ತಿನ್ನಬೇಕು, ಮಧ್ಯಾಹ್ನ ಏನು ತಿನ್ನಬೇಕು, ಸಾಯಂಕಾಲ ನೈಟ್ ಏನು ತಿನ್ನಬೇಕು. ಯಾವುದೇ ಆಹಾರ ಒಂದು 7 ಗಂಟೆ ಒಳಗಡೆ ತಿನ್ನಬೇಕಂತ, ಅದಕ್ಕಿಂತ ಮಿಂಚಿ ಹೋಗಬಾರ್ದು. ಅಂದರೆ 7 ಗಂಟೆ ಒಳಗಡೆನೆ ತಿನ್ನಬೇಕಾಗುತ್ತೆ ಆಹಾರ. ಈ ರೀತಿಯಲ್ಲಿ ಜೀವನ ಶೈಲಿ ನಡ್ಸ್ಕೊಂಡೋದು ಅದನ್ನು ಕಲ್ಸ್ಕೊಂಡಿದ್ರೆ ನಿಮಗೆ ಅದಕ್ಕಿಂತ ದೊಡ್ಡ ವಿಷಯನೇ ಇಲ್ಲ ಸ್ನೇಹಿತರೆ. ಸೊ ಆ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ಪೂರ್ತಿ ನಾವು ಸುಧಾರಿಸ್ಕೋಬೋದು, ಕಾಪಾಡ್ಕೋಬೋದು, ವ್ಯಾಧಿಗಳಿಂದ ಗುಣಪಡಿಸ್ಕೋಬೋದು. ಇನ್ನು ವ್ಯಾಧಿ ರಹಿತ ಜೀವನ, ಔಷಧ ರಹಿತ ಜೀವನ ನಾವು ಖಂಡಿತವಾಗಿ ಸಾಧಿಸ್ಬೋದು ಅಂತ ಹೇಳ್ತಾ ಈ ರೀತಿಯಲ್ಲಿ ಈ ಸಂಸ್ಥೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಸ್ವಾಗತ. ಒಂದು ಈ ಸೆಂಟರ್ನು, ಈ ಕೇಂದ್ರವನ್ನು ಒಂದ್ಸರಿ ದರ್ಶನ ಮಾಡಿ, ಅಂದರೆ ಒಂಥರ ವಿಸಿಟ್ ಮಾಡಿ, ಮತ್ತು ಅವೆಲ್ಲ ಏನೇನು ಇಲ್ಲಿ ನಾವು ಹೇಳ್ಕೊಡ್ತೀವೋ ಅವೆಲ್ಲ ನೀವು ಪಡೀಬೋದು, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು.